ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸ್ವಲ್ಪ ಕ್ಲೈಮೇಟ್ ಎಫೆಕ್ಟಿಂದಾಗಿ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಧ್ವನಿಯಲ್ಲಿ ಏನಾದರೂ ಬದಲಾವಣೆ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಒಂದು 2-3 ದಿನ. ಬನ್ನಿ, ಈ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 13, 14 ಹಾಗೂ 15ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ತಪ್ಪದೆ ಕ್ಲಿಕ್ ಮಾಡಿ. ಇದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ತಪ್ಪದೆ ಬರುತ್ತೆ, ಯಾವುದೂ ವಿಡಿಯೋಗಳನ್ನು ನೀವು ಮಿಸ್ ಮಾಡೋದಿಲ್ಲ. ಆಮೇಲೆ ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕನ್ನು ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಕೇವಲ 50 ರೂಪಾಯಿ MRP ರೇಟ್ಗೆ ಮಾರ್ಕೆಟಲ್ಲಿ ಪುಸ್ತಕ ಲಭ್ಯ ಇರುತ್ತೆ. ಇದರ ಜೊತೆಗೆ ಬಜೆಟ್ ಹಾಗೂ ಆರ್ಥಿಕ ಸಮೀಕ್ಷೆಯ ಒಂದು ಸಂಚಿಕೆ ಬುಕ್ಲೆಟ್, ಮಿನಿ ಬುಕ್ಲೆಟ್ ಕೂಡ ಫ್ರೀ ಆಗಿರುತ್ತೆ, ಅದನ್ನು ಕೂಡ ತಪ್ಪದೆ ಕೇಳಿ ಪಡೆದುಕೊಳ್ಳ್ರಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಆರಂಭ ಮಾಡೋಣ. ಪ್ಯಾರಿಸ್ ಒಲಿಂಪಿಕ್ಸ್ 2024ರಲ್ಲಿ ಭಾರತ ಎಷ್ಟು ಪದಕಗಳನ್ನು ಗೆದ್ದಿದೆ? How many medals has India won at Paris Olympics 2024? ಉತ್ತರ ಆಪ್ಷನ್ 2, 6 ಪದಕಗಳು. ಭಾರತವು 117 ಸದಸ್ಯರ ತಂಡವನ್ನು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಕಳಿಸಿತ್ತು. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತವು ಒಂದು ಬೆಳ್ಳಿ ಪದಕ ಮತ್ತು 5 ಕಂಚುಗಳೊಂದಿಗೆ ಒಟ್ಟು 6 ಪದಕಗಳನ್ನು ಗೆದ್ದಿದೆ. ಅಂದರೆ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಯಾವುದೇ ಒಂದು ಗೋಲ್ಡ್ ಅಥವಾ ಚಿನ್ನದ ಪದಕ ಬಂದಿಲ್ಲ. ಕೇವಲ ಒಂದು ಬೆಳ್ಳಿ ನೀರಜ್ ಚೋಪ್ರಾ ಮತ್ತು ಉಳಿದಂತೆ 5 ಕಂಚುಗಳು ಶೂಟಿಂಗ್ಗೆ, ಹಾಕಿಗೆ ಬಂದಿವೆ. ಪದಕ ವಿಜೇತರಲ್ಲಿ ಮನು ಭಾಕರ್ ಶೂಟಿಂಗ್ನಲ್ಲಿ ಕಂಚು ಗೆದ್ದಿದ್ದಾರೆ. ಸ್ವಪ್ನಿಲ್ ಕುಸಾಲೆ ಶೂಟಿಂಗ್ನಲ್ಲಿ ಕಂಚು, ಪುರುಷರ ಹಾಕಿ ತಂಡ ಕೂಡ ಕಂಚನ್ನು ಗೆದ್ದಿದೆ. ನೀರಜ್ ಚೋಪ್ರಾ ಜಾವೆಲಿನ್ ಎಸೆತದಲ್ಲಿ ಬೆಳ್ಳಿ ಪದಕ ಗೆದ್ದಿದ್ದಾರೆ. ಚಿನ್ನವನ್ನು ಪಾಕಿಸ್ತಾನದವರು ಗೆದ್ದಿದ್ದಾರೆ. ಮತ್ತು ಅಮನ್ ಸೆಹರಾವತ್ ಕುಸ್ತಿಯಲ್ಲಿ ಕಂಚು ಗೆದ್ದಿದ್ದಾರೆ. ಹಾಗೂ ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್ ಇಬ್ಬರು ಮಿಶ್ರ ಶೂಟಿಂಗ್ನಲ್ಲಿ ಕಂಚಿನ ಪದಕಗಳನ್ನು ಗೆದ್ದುಕೊಂಡಿದ್ದಾರೆ. ವೆರಿ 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 ಇಂಪಾರ್ಟೆಂಟು. ಯಾಕಂದರೆ ಪ್ಯಾರಿಸ್ ಒಲಿಂಪಿಕ್ಸ್ ಕೇವಲ 4 ವರ್ಷಗಳೊಮ್ಮೆ ನಡೆಯೋದ್ರಿಂದ ಈ ಒಂದು ಟಾಪಿಕ್ ಮೇಲೆ 100% ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳಲೇಬೇಕು. ಯಾಕಂದರೆ ಪ್ರತಿ ವರ್ಷ ನಡೆಯುವಂತಹ ಗೇಮ್ಸ್ ಅಲ್ಲ ಇದು. ಹೀಗಾಗಿ ಸ್ವಲ್ಪ ಡೀಪಾಗಿ ನೋಡ್ಕೊಳ್ಳಿ. ಮುಂಬರುವಂತಹ ನಮ್ಮ ಸೆಪ್ಟೆಂಬರ್ ಮ್ಯಾಗಝಿನ್ನಲ್ಲಿ ಈ ಸಂಪೂರ್ಣ ಒಲಿಂಪಿಕ್ಸ್ ಬಗ್ಗೆ ಒಂದು ಸ್ಮಾಲ್ ಬುಕ್ಲೆಟ್ ಅನ್ನ ಫ್ರೀಯಾಗಿ ಕೊಡಬೇಕಂತ ವಿಚಾರ ಮಾಡ್ತಾ ಇದ್ದೇವೆ. ಮೊದಲಿಂದ ಒಲಿಂಪಿಕ್ಸ್ ಹೇಗೆ ಬೆಳೆದು ಬಂತು, ಭಾರತಕ್ಕೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಪದಕಗಳು ಸಿಕ್ತು ಹಾಗೂ ಇತ್ತೀಚೆಗೆ ನಡೆದಿರುವಂತಹ ಒಲಿಂಪಿಕ್ಸ್ ಅಲ್ಲಿ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ಮುಂಬರುವಂತಹ ಸೆಪ್ಟೆಂಬರ್ ಮ್ಯಾಗಝಿನ್ ಜೊತೆಗೆ ಫ್ರೀಯಾಗಿ ಕೊಡಬೇಕಂತ ಆಲೋಚನೆ ಮಾಡ್ತಾ ಇದ್ದೇವೆ. ಅಮೆರಿಕ ಎಂದಿನಂತೆ ತನ್ನ ಪ್ರಾಬಲ್ಯ ಸಾಧಿಸಲು 126 ಪದಕಗಳನ್ನು ಜಯಿಸಿ ಮೊದಲ ಸ್ಥಾನವನ್ನು ಗಳಿಸಿದೆ.
2028ರಲ್ಲಿ ಅಮೆರಿಕವು ಒಲಿಂಪಿಕ್ಸ್ ಅನ್ನು ಆಯೋಜನೆ ಮಾಡಲಿದೆ, ಹೋಸ್ಟ್ ಮಾಡಲಿದೆ. ಲಾಸ್ ಏಂಜಲೀಸ್ನಲ್ಲಿ ಈ ಕ್ರೀಡಾಕೂಟ ಜರುಗಲಿದೆ. ಒಟ್ಟು 91 ಪದಕಗಳೊಂದಿಗೆ ಚೀನಾ ಈ ಸಲ ಎರಡನೇ ಸ್ಥಾನವನ್ನು ಪಡೆಯಿತು. ಆದರೆ ಅಮೆರಿಕ ಮತ್ತು ಈ ಒಂದು ಚೀನಾ ದೇಶಗಳು ತಲಾ 40 ಚಿನ್ನದ ಪದಕ ಗೆದ್ದು ಸಮಬಲ ಮೆರೆದಿದ್ದಾವೆ. ಜುಲೈ 26ರಂದು ಆರಂಭಗೊಂಡಿರುವಂತಹ ಬೇಸಿಗೆ ಒಲಿಂಪಿಕ್ಸ್ ಆಗಸ್ಟ್ 11, 2024ರಂದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಕೊನೆಗೊಂಡಿದೆ. IOC ಅಧ್ಯಕ್ಷ ಥಾಮಸ್ ಬಾಚ್ ಮತ್ತು ಫ್ರೆಂಚ್ ಈಜುಗಾರ ಲಿಯಾನ್ ಮಾರ್ಚಂಡ್ ಅವರು ಒಲಿಂಪಿಕ್ ಜ್ವಾಲೆಯನ್ನು ನಂದಿಸಿದ್ದಾರೆ. ಒಲಿಂಪಿಕ್ ಧ್ವಜವನ್ನು ಅಮೆರಿಕದ ಲಾಸ್ ಏಂಜಲೀಸ್ಗೆ ಹಸ್ತಾಂತರಿಸಲಾಯಿತು. ಲಾಸ್ ಏಂಜಲೀಸ್ 2028ರಲ್ಲಿ 34ನೇ ಬೇಸಿಗೆ ಒಲಿಂಪಿಕ್ಸ್ಗೆ ಆತಿಥ್ಯವನ್ನು ವಹಿಸಲಿದೆ. ಚೀನಾ ಅತಿ ಹೆಚ್ಚು ಚಿನ್ನದ ಪದಕಗಳೊಂದಿಗೆ ಮುಂದಿದೆ. ಫ್ರಾನ್ಸ್ ಎರಡನೇ ಸ್ಥಾನದಲ್ಲಿದ್ದರೆ ಜಪಾನ್ ಮೂರನೇ ಸ್ಥಾನದಲ್ಲಿದೆ. ಆದರೆ ಯುನೈಟೆಡ್ ಸ್ಟೇಟ್ಸ್ ಒಟ್ಟು ಅತ್ಯಧಿಕ ಪದಕಗಳನ್ನು ಗೆದ್ದುಕೊಂಡಿದೆ. ಚಿನ್ನದ ಪದಕಗಳ ಮೂಲಕ ಚೀನಾ, ಫ್ರಾನ್ಸ್, ಜಪಾನ್, ಆಸ್ಟ್ರೇಲಿಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ದೇಶಗಳು ಅಗ್ರ 5 ಸ್ಥಾನಗಳಲ್ಲಿವೆ. ನೋಡಿ, ನಮ್ಮ ಭಾರತ ಯಾಕೆ ಈ ಒಂದು ಅಗ್ರ 5 ಸ್ಥಾನಗಳಲ್ಲಿ ಇಲ್ಲ ಅಂದರೆ, ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳು ಚಿಕ್ಕ ವಯಸ್ಸಲ್ಲಿರೋದ್ರಿಂದನೇ ತರಬೇತಿಯನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಕ್ರೀಡೆಗಳ ಮೇಲೆ ಭಾರತದಲ್ಲಿ ಆಸಕ್ತಿ ಇಲ್ಲ. ಚಿಕ್ಕವರಿರುವಾಗಲೇ ಕೈಯಲ್ಲಿ ಮೊಬೈಲ್ ಕೊಟ್ಟು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರೂ ಕೂಡ ಇನ್ಸ್ಟಾಗ್ರಾಮ್ ರೀಲನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ನಮ್ಮ ಪ್ರತಿಭೆ ಕೇವಲ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಲ್ಲಿ ಇದೆ ಹೊರತು ಯಾವುದೇ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕು, ಭಾರತಕ್ಕೆ ಕಂಚು, ಚಿನ್ನ, ಬೆಳ್ಳಿ ತರಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ. ರೀಲ್ಸ್ ಮಾಡಬೇಕು, ಅವ್ರ ಪೇರೆಂಟ್ಸು ಕೂಡ ರೀಲ್ಸ್ ಮಾಡಿಸ್ತಾರೆ, ಎಲ್ಲರೂ ಕೂಡ ಕಾಮಿಡಿ ಮಾಡ್ಕೊಂಡು ಇಂಡಿಯಾನೇ ಕಾಮಿಡಿಯಾಗಿ ಹೋಗ್ತಾ ಇದೆ. ಪ್ಯಾರಿಸ್ ಒಲಿಂಪಿಕ್ಸ್ 32 ಕ್ರೀಡೆಗಳನ್ನು ಹೊಂದಿದೆ. ಇವುಗಳಲ್ಲಿ 28 ಮುಖ್ಯ ಕ್ರೀಡೆಗಳು ಜೊತೆಗೆ break dancing, skate boarding, surfing ಮತ್ತು ಸ್ಪೋರ್ಟ್ಸ್ ಕ್ಲೈಂಬಿಂಗ್ನಂತಹ ಕೆಲವು ಹೊಸ ಕ್ರೀಡೆಗಳು ಸೇರಿಕೊಂಡಿವೆ. ಶಿಕ್ಷಣ ಸಚಿವಾಲಯ ನಡೆಸುವಂತಹ ವಿವಿಧ ಶೈಕ್ಷಣಿಕ ಯೋಜನೆಗಳು ಮತ್ತು ಉಪಕ್ರಮಗಳಿಂದ ಮಾಹಿತಿಯನ್ನು ಕ್ರೋಢೀಕರಿಸಲು ವಿನ್ಯಾಸಗೊಳಿಸಲಾಗಿರುವಂತಹ ದತ್ತಾಂಶ ಕೇಂದ್ರದ ಹೆಸರೇನು? What is the name of the data center designed to consolidate information from various educational schemes and initiatives run by the Ministry of Education? ಇದರ ಉತ್ತರ ಆಪ್ಷನ್ 3, ವಿದ್ಯಾ ಸಮೀಕ್ಷಾ ಕೇಂದ್ರ. ಇತ್ತೀಚೆಗೆ National Digital Education Architecture NDEAR ಅಡಿಯಲ್ಲಿ ಶಿಕ್ಷಣ ಸಚಿವಾಲಯವು ಭಾರತದ ರಾಜ್ಯಗಳಾದ್ಯಂತ ವಿದ್ಯಾ ಸಮೀಕ್ಷಾ ಕೇಂದ್ರಗಳ ಸ್ಥಾಪನೆಯನ್ನು ಮುನ್ನಡೆಸ್ತಾ ಇದೆ.
ವಿದ್ಯಾ ಸಮೀಕ್ಷಾ ಕೇಂದ್ರಗಳು ಶಿಕ್ಷಣ ಸಚಿವಾಲಯ ನಡೆಸುವಂತಹ ವಿವಿಧ ಶೈಕ್ಷಣಿಕ ಯೋಜನೆಗಳು ಮತ್ತು ಉಪಕ್ರಮಗಳಿಂದ ಮಾಹಿತಿಯನ್ನ ಕ್ರೋಢೀಕರಿಸಲು ವಿನ್ಯಾಸಗೊಳಿಸಲಾಗಿರುವಂತಹ ಒಂದು ದತ್ತಾಂಶ ಕೇಂದ್ರಗಳಾಗಿವೆ. ಯಾವುದಂದ್ರೆ ವಿದ್ಯಾ ಸಮೀಕ್ಷಾ ಕೇಂದ್ರಗಳು. ಈ ದತ್ತಾಂಶ ಕೇಂದ್ರಗಳು ದತ್ತಾಂಶ ನಿರ್ವಹಣೆಯನ್ನು ಸುವ್ಯವಸ್ಥಿತಗೊಳಿಸಲು ಮತ್ತು ದತ್ತಾಂಶ ವಿಶ್ಲೇಷಣೆಯನ್ನು ಉತ್ತೇಜಿಸಲು ಹಾಗೂ ಶಿಕ್ಷಣ ವಲಯದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. 1000 ಕಿಲೋಮೀಟರ್ ದೂರ ಸಾಗಬಲ್ಲ ಸ್ವದೇಶಿ ನಿರ್ಮಿತ ಕಾಮಿಕೇಜ್ ಡ್ರೋನ್ ಅನ್ನು ನಿರ್ಮಿಸಿದ ಸಂಸ್ಥೆ ಯಾವುದು? Which organisation has developed indigenously manufactured kamikaze drone with a range of 1000 kilometre? ಉತ್ತರ ಆಪ್ಷನ್ 4, ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರೀಸ್. ಭಾರತವು 1000 ಕಿಲೋಮೀಟರ್ ವ್ಯಾಪ್ತಿಯ ಸ್ವದೇಶಿ ನಿರ್ಮಿತ ಕಾಮಿಕೇಜ್ ಡ್ರೋನ್ಗಳನ್ನು ಅನಾವರಣಗೊಳಿಸಿದೆ. ಭಾರತೀಯ ಕಾಮಿಕೇಜ್ ಡ್ರೋನ್ ಸುಮಾರು 2.8 ಮೀಟರ್ ಉದ್ದವಾಗಿರುತ್ತೆ ಮತ್ತು 3.5 ಮೀಟರ್ ಅಗಲವಾಗಿರುವಂತಹ ಒಂದು ರೆಕ್ಕೆಗಳನ್ನು ಹೊಂದಿದೆ. ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರೀಸ್ ಅಥವಾ NAL ಕಾಮಿಕೇಜ್ ಡ್ರೋನ್ಗಳನ್ನು ತಯಾರು ಮಾಡುತ್ತದೆ. ಈ ಮಾನವರಹಿತ ವೈಮಾನಿಕ ಸಾಧನಗಳನ್ನು ಸ್ವದೇಶಿ ನಿರ್ಮಿತ ಎಂಜಿನ್ಗಳೊಂದಿಗೆ ತಯಾರಿಸ್ತಾ ಇದ್ದು 1000 ಕಿಲೋಮೀಟರ್ವರೆಗೆ ಇವು ಸಾಗುತ್ತವೆ. ಯಾವುದು? ಕಾಮಿಕೇಜ್ ಡ್ರೋನ್ಗಳು. ಈ ಡ್ರೋನ್ನಲ್ಲಿ ಸ್ಫೋಟಕವನ್ನು ಕೂಡ ಒಯ್ಯಬಹುದು ಹಾಗೂ ಮಾನವ ನಿಯಂತ್ರಣದಿಂದ ನಿರ್ದಿಷ್ಟ ಗುರಿ ಮೇಲೆ ದಾಳಿ ಮಾಡಬಲ್ಲದಾಗಿದೆ. ಮುಂದಿನ ಪ್ರಶ್ನೆ, ಮೈಕ್ರೋ ಪ್ಲಾಸ್ಟಿಕ್ಸ್ನ ಗಾತ್ರ ಏನು? What is the size of micro plastics? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮ್ಯಾಗಝಿನ್ಸ್ ಬೇಕು ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ 2, 5 mmಗಿಂತ ಕಡಿಮೆ ಇರುತ್ತೆ ಮೈಕ್ರೋ ಪ್ಲಾಸ್ಟಿಕ್ಸ್ನ ಗಾತ್ರ. ಯಾಕೆ ಇದು ಕರೆಂಟ್ ಅಫೇರ್ಸಲ್ಲಿದೆ? ಭಾರತದಲ್ಲಿ ಮಾರಾಟವಾಗುವಂತಹ ಎಲ್ಲ ಬಗೆಯ ಎಲ್ಲ ಬ್ರ್ಯಾಂಡ್ಗಳ ಉಪ್ಪು ಹಾಗೂ ಸಕ್ಕರೆಯಲ್ಲಿ ಪ್ಲಾಸ್ಟಿಕ್ ಕಣಗಳಿರುತ್ತವೆ ಅಥವಾ ಮೈಕ್ರೋ ಪ್ಲಾಸ್ಟಿಕ್ಸ್ ಇರುತ್ತವೆ ಅಂತ ಟಾಕ್ಸಿಕ್ಸ್ ಲಿಂಕ್ ಎಂಬ ಪರಿಸರ ಸಂಶೋಧನಾ ಸಂಸ್ಥೆಯ ಅಧ್ಯಯನದಿಂದ ಬಹಿರಂಗ ಆಗಿದೆ. ಹೀಗಾಗಿ ಇವುಗಳನ್ನು ಉಪಯೋಗಿಸುವಲ್ಲಿ ಎಚ್ಚರ ಇರಲಿ. ಮೈಕ್ರೋ ಪ್ಲಾಸ್ಟಿಕ್ ಅಂದರೆ ಏನು? ಮೈಕ್ರೋ ಪ್ಲಾಸ್ಟಿಕ್ಗಳು ಪ್ಲಾಸ್ಟಿಕ್ನ ಸಣ್ಣ ತುಂಡುಗಳಾಗಿವೆ. ಇವು 5 mm ಅಥವಾ 0.2 ಇಂಚುಗಿಂತ ಕಡಿಮೆ ಉದ್ದ ಇರುತ್ತೆ. ಅಂದರೆ ಕಾಣಿಸೋದೇ ಇಲ್ಲ, ಗೊತ್ತಾಗೋದೇ ಇಲ್ಲ. ಸಾಮಾನ್ಯ ಪ್ಲಾಸ್ಟಿಕ್ನ ಮಾಲಿನ್ಯದ ಪರಿಣಾಮವಾಗಿ ಪರಿಸರದಲ್ಲಿ ಇವು ಸಂಭವಿಸುತ್ತವೆ. ಪ್ಲಾಸ್ಟಿಕ್ ಚೀಲಗಳು ಮತ್ತು ಬಾಟಲಿಗಳವರೆಗೆ ವಿವಿಧ ಉತ್ಪನ್ನಗಳಲ್ಲಿ ಈ ಮೈಕ್ರೋ ಪ್ಲಾಸ್ಟಿಕ್ಗಳು ಕಂಡುಬರುತ್ತವೆ. ನೂತನವಾಗಿ ಅಭಿವೃದ್ಧಿಪಡಿಸಿರುವಂತಹ IISR Manushree ಮತ್ತು IISR Kaveri ಯಾವ ಬೆಳೆಯ ತಳಿಗಳಾಗಿವೆ? IISR Manushree and IISR Kaveri are the newly developed varieties of which crop?
ಉತ್ತರ ಆಪ್ಷನ್ 2 ಏಲಕ್ಕಿ. ಮಡಿಕೇರಿ ಸಮೀಪದ ಅಪ್ಪಂಗಳ ಗ್ರಾಮದಲ್ಲಿರುವಂತಹ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆ ಅಥವಾ ICAR ಪ್ರಾದೇಶಿಕ ಕೇಂದ್ರವು ಅಭಿವೃದ್ಧಿಪಡಿಸಿರುವಂತಹ ಬರ ಸಹಿಷ್ಣುತೆಯ ವಿಶಿಷ್ಟ ಲಕ್ಷಣಗಳ ಉಳ್ಳಿರುವಂತಹ ಎರಡು ಏಲಕ್ಕಿ ತಳಿಗಳನ್ನು ಪ್ರಧಾನಿ ಮೋದಿ ಅವರು ನವದೆಹಲಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್. ಕೇಂದ್ರದ ಪ್ರಧಾನ ವಿಜ್ಞಾನಿ ಮತ್ತು ಮುಖ್ಯಸ್ಥ ಡಾಕ್ಟರ್ SJ Ankegowda ಮತ್ತು ಅವರ ತಂಡ IISR Manushree ಮತ್ತು IISR Kaveri ತಳಿಗಳನ್ನು, ಏಲಕ್ಕಿ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇವು ಕಡಿಮೆ ನೀರಿದ್ರೂ ಕೂಡ ಕಾಯಿಗಟ್ಟುವ ಮತ್ತು ದಪ್ಪ ಗಾತ್ರದ ಕಾಯಿಗಳನ್ನು ಬಿಡುವಂತಹ ಸಾಮರ್ಥ್ಯವನ್ನ ಈ ಏಲಕ್ಕಿ ತಳಿಗಳು ಹೊಂದಿವೆ. IISR ಅಂದ್ರೆ ಇಂಗ್ಲಿಷಲ್ಲಿ ಏನಂತ ಕರೀತಾರೆ? Indian Institute of Spice Research. Paralympics ಪಟು ಪ್ರಮೋದ್ ಭಗತ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Paralympian Pramod Bhagat is associated with which sports? ಉತ್ತರ ಆಪ್ಷನ್ 4 ಬ್ಯಾಡ್ಮಿಂಟನ್. ವಿಶ್ವ ಬ್ಯಾಡ್ಮಿಂಟನ್ ಫೆಡರೇಷನ್ನ ಡೋಪಿಂಗ್ ನಿಗ್ರಹ ನಿಯಮವನ್ನು ಉಲ್ಲಂಘಿಸಿದ ಕಾರಣದಿಂದಾಗಿ ಪ್ಯಾರಾ ಬ್ಯಾಡ್ಮಿಂಟನ್ ಆಟಗಾರ ಪ್ರಮೋದ್ ಭಗತ್ ಮೇಲೆ 18 ತಿಂಗಳುಗಳ ಕಾಲ ನಿಷೇಧವನ್ನು ಹೇರಲಾಗಿದೆ. ಟೋಕಿಯೋ ಪ್ಯಾರಾ ಕ್ರೀಡೆಗಳು, ಪ್ಯಾರಾ ಕ್ರೀಡೆಗಳಂದರೆ ಅಂಗವಿಕಲರಿಗಾಗಿರುವಂತಹ ಕ್ರೀಡೆಗಳು. ಟೋಕಿಯೋ ಪ್ಯಾರಾ ಕ್ರೀಡೆಗಳಲ್ಲಿ ಚಿನ್ನದ ವಿಜೇತರಾಗಿದ್ದಂತಹ ಇವರು ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಅದನ್ನು ಉಳಿಸಿಕೊಳ್ಳುವಂತಹ ಅವಕಾಶವನ್ನು ಕಳೆದುಕೊಂಡಿದ್ದಾರೆ. ಯಾರಂದ್ರೆ ಪ್ರಮೋದ್ ಭಗತ್. ಜಪೋರಿಜಿಯಾ ಪರಮಾಣು ವಿದ್ಯುತ್ ಸ್ಥಾವರ ಯಾವ ದೇಶದಲ್ಲಿದೆ? Zaporizhzhia nuclear power plant is located in which country? ಉತ್ತರ ಆಪ್ಷನ್ 1 ಉಕ್ರೇನ್ನಲ್ಲಿದೆ. ಇತ್ತೀಚೆಗೆ ಜಪೋರಿಜಿಯಾ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಇದಕ್ಕೆ ರಷ್ಯಾದ ಪರಮಾಣು ಭಯೋತ್ಪಾದನೆಯ ಕೃತ್ಯವೇ ಕಾರಣ ಅಂತ ಉಕ್ರೇನ್ ದೇಶ ಇದಕ್ಕೆ ಆರೋಪ ಮಾಡಿದೆ. ಜಪೋರಿಜಿಯಾ ಎಂಬುದು ಯುರೋಪ್ನ ಅತಿದೊಡ್ಡ ಪರಮಾಣು ಸ್ಥಾವರವಾಗಿದೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟು ನೆನಪಿಟ್ಟುಕೊಳ್ಳಿ, ಪರೀಕ್ಷೆಯಲ್ಲಿ 100% ಈ ಪ್ರಶ್ನೆ ಬರಲೇಬೇಕು. ಇದು ಆಗ್ನೇಯ ಉಕ್ರೇನ್ನಲ್ಲಿದೆ ಮತ್ತು ಇದನ್ನ ನಿಯಂತ್ರಣ ಮಾಡೋದು ರಷ್ಯಾ ದೇಶ. INS Arighat ಎಂಬುದು ಏನು? What is INS Arighat? ಉತ್ತರ ಆಪ್ಷನ್ 3 ಪರಮಾಣು ಚಾಲಿತ ಜಲಾಂತರ್ಗಾಮಿ. ನೋಡಿ, ಪರೀಕ್ಷೆಯಲ್ಲಿ ನಿಮಗೆ ಎಕ್ಸಾಕ್ಟ್ ಆಗಿ ಇಂಥ ಉತ್ತರಗಳು ಗೊತ್ತಿಲ್ಲ, ಓಕೆ, ಲಾಸ್ಟ್ ಮೂಮೆಂಟಲ್ಲಿ ನಿಮಗೆ 5 ನಿಮಿಷ ಉಳಿದಿರುತ್ತೆ ಎಕ್ಸಾಮ್ ಮುಗಿಬೇಕಾದ್ರೆ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿಲ್ಲ ಅಂತ ಅನ್ಕೊಳ್ಳಿ. ಯಾವುದು ಆಪ್ಷನ್ ಲಾಂಗ್ ಆಗಿರುತ್ತೆ ಅದನ್ನೇ ಮಾರ್ಕ್ ಮಾಡೋಕೆ ಟ್ರೈ ಮಾಡಿ. ಯಾಕಂದ್ರೆ ಅವ್ರ ಪರೀಕ್ಷೆಯಲ್ಲಿ ಎಕ್ಸಾಮ್ ಕ್ವಶನ್ ಪ್ಯಾಟರ್ನ್ ಸೆಟ್ ಮಾಡೋರು ಅವ್ರೇನು ದಡ್ಡ ಇರಲ್ಲ ಇಷ್ಟು ದೊಡ್ಡ ಆಪ್ಷನ್ ಕೊಟ್ಬಿಟ್ಟು. ಹಿಂಗಾಗಿ ಆಲ್ಮೋಸ್ಟ್ ನಿಮಗೆ ಆನ್ಸರ್ ಏನೂ ಗೊತ್ತಿಲ್ಲ, 100% ಏನೂ ಗೊತ್ತಿಲ್ಲ, ಆದರೆ ಇದನ್ನು ಮಾರ್ಕ್ ಮಾಡಬೇಕು ಅಂತ ಅನ್ಸಿದ್ರೆ ಲೆಂದಿಯಾಗಿರುವಂತಹ ಆಪ್ಷನ್ ಅನ್ನೇ ಮಾರ್ಕ್ ಮಾಡಿ ಬನ್ನಿ.
ಭಾರತವು ತನ್ನ ಎರಡನೇ ಪರಮಾಣು ಚಾಲಿತ ಜಲಂತರ್ಗಾಮಿ ನೌಕೆ INS ಅರಿಘಾಟನ್ನ ಸೇವೆಗಾಗಿ ನಿಯೋಜಿಸಲು ಸಿದ್ಧವಾಗಿದೆ. INS Arighat ಎಂಬುದು ಭಾರತದ ಎರಡನೇ ಸ್ಥಳೀಯವಾಗಿ ನಿರ್ಮಿಸಲಾಗಿರುವಂತಹ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಂತರ್ಗಾಮಿಯಾಗಿದೆ. INS Arihant ನಂತರ ಇದು ಎರಡನೇ ಪರಮಾಣು ಚಾಲಿತ ಜಲಂತರ್ಗಾಮಿಯಾಗಿದೆ. 2018ರಲ್ಲಿ ಕಾರ್ಯಾರಂಭ ಮಾಡಿದ ಇದನ್ನ ವಿಶಾಖಪಟ್ಟಣಂನಲ್ಲಿರುವಂತಹ ಭಾರತೀಯ ನೌಕಾಪಡೆಯ ಹಡಗು ನಿರ್ಮಾಣ ಕೇಂದ್ರದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಪಂಪಾಸಾಗರ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? Pampasagar Dam is located in which state? ಉತ್ತರ ಆಪ್ಷನ್ 3, ಕರ್ನಾಟಕ. 71 ವರ್ಷಗಳಷ್ಟು ಹಳೆಯದಾಗಿರುವಂತಹ ತುಂಗಭದ್ರಾ ಅಣೆಕಟ್ಟಿನ 19ನೇ ಕ್ರಸ್ಟ್ ಗೇಟ್ ಆಗಸ್ಟ್ 11ರಂದು ಕೊಚ್ಚಿಕೊಂಡು ಹೋಗಿದ್ದು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಪ್ರವಾಹ ಪರಿಸ್ಥಿತಿ ತಲೆದೋರಿದೆ. ಅಂದರೆ ಕರ್ನಾಟಕದಿಂದ ಈ ನದಿಯು ಹರಿದು ಆಂಧ್ರ ಪ್ರದೇಶದ ಮೂಲಕ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಹೀಗಾಗಿ ಎರಡು ರಾಜ್ಯಗಳಿಗೆ ಅಲರ್ಟ್ ಆಗಿದೆ. ತುಂಗಭದ್ರಾ ಅಣೆಕಟ್ಟನ್ನ ಪಂಪಾಸಾಗರ ಅಂತ ಕೂಡ ಕರೆಯಲಾಗುತ್ತದೆ. ಇದು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯಲ್ಲಿ ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವಂತಹ ಬಹುಪಯೋಗಿ ಅಣೆಕಟ್ಟು ಆಗಿದೆ. ಇದನ್ನು ಡಾಕ್ಟರ್ ತಿರುಮಲೈ ಅಯ್ಯಂಗಾರ್ ಅವರು 1953ರಲ್ಲಿ ನಿರ್ಮಾಣ ಮಾಡಲಾಗಿದೆ. ಬಹುಪಯೋಗಿ ಅಣೆಕಟ್ಟು ಅಂದ್ರೆ ಏನು? ಈ ಒಂದು ಅಣೆಕಟ್ಟು ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಾಗತ್ತೆ, ನೀರಾವರಿಗೆ ನೀರನ್ನು ಕೊಡಲಾಗತ್ತೆ ಕೆನಾಲ್ಗಳ ಮೂಲಕ, ಆಮೇಲೆ ಕುಡಿಯಲು ನೀರನ್ನು ಕೊಡಲಾಗತ್ತೆ, ಇತ್ಯಾದಿ ಉಪಯೋಗಗಳು, ಗಾರ್ಡನಿಂಗ್ ಮಾಡಲಾಗತ್ತೆ ಚೆನ್ನಾಗಿ, ಎಲ್ಲ ಉಪಯೋಗಿ ಇರುವಂತಹ ಒಂದು ಅಣೆಕಟ್ಟಾಗಿದೆ. ತುಂಗಭದ್ರಾ ಜಲಾಶಯವು 101 TMC ಸಂಗ್ರಹ ಸಾಮರ್ಥ್ಯವನ್ನು ಹೊಂದಿದೆ. ಇದು ಕರ್ನಾಟಕದ ಬಳ್ಳಾರಿ, ಕೊಪ್ಪಳ, ರಾಯಚೂರು ಮತ್ತು ನೆರೆಯ ಆಂಧ್ರ ಪ್ರದೇಶದ ಅನಂತಪುರ, ಕಡಪ, ಕರ್ನೂಲ್ನ 6 ದೀರ್ಘಕಾಲದ ಬರ ಪೀಡಿತ ಜಿಲ್ಲೆಗಳ ಜೀವನಾಡಿ ಆಗಿದೆ. ಎರಡು ರಾಜ್ಯಗಳಲ್ಲಿರುವಂತಹ ವಿಶಾಲವಾದ ಭೂಮಿಗೆ ನೀರಾವರಿ ಒದಗಿಸುವ ಜೊತೆಗೆ ಜಲ ವಿದ್ಯುತ್ ಅನ್ನು ಕೂಡ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಅನ್ನು ಕೂಡ ಉತ್ಪಾದನೆ ಮಾಡುತ್ತೆ ಹಾಗೂ ಪ್ರವಾಹವನ್ನು ತಡೆಯಲು ಈ ಒಂದು ಅಣೆಕಟ್ಟು ಸಹಾಯ ಮಾಡುತ್ತೆ. ಯಾಕಂದ್ರೆ ರಭಸವಾಗಿ ಹರಿದು ಹೋಗುವಂತ ನೀರನ್ನ ಈ ಒಂದು ಅಣೆಕಟ್ಟು ಕಟ್ಟುವ ಮೂಲಕ ನೀರನ್ನ ರಭಸವಾಗಿ ತಡೆಯುವುದನ್ನು ತಡೆಯಬಹುದಾಗಿದೆ. ಇತ್ತೀಚೆಗೆ ವಿದ್ಯಾರ್ಥಿನಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ಖರೀದಿಸಲು ಹಣ ನೀಡಿರುವಂತಹ ಪ್ರಥಮ ರಾಜ್ಯ ಯಾವುದು? Which state has given money to girl students to buy sanitary napkins recently? ಪ್ರಶ್ನೆಯನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಇದರ ಉತ್ತರ ಆಪ್ಷನ್ 3, ಮಧ್ಯಪ್ರದೇಶ. ವಿದ್ಯಾರ್ಥಿನಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ ಖರೀದಿಸಲು ಹಣ ನೀಡಿರುವಂತಹ ದೇಶದ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆಗೆ ಮಧ್ಯಪ್ರದೇಶ ಪಾತ್ರವಾಗಿದೆ. ಕರ್ನಾಟಕ, ರಾಜಸ್ಥಾನ ಮತ್ತು ದೆಹಲಿಯಂತಹ ಕೆಲವು ರಾಜ್ಯಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ನೀಡಲಾಗ್ತಾ ಇದೆ. ಆದರೆ ಈಗ ಮಧ್ಯಪ್ರದೇಶದಲ್ಲಿ ನ್ಯಾಪ್ಕಿನ್ ಬದಲಿಗೆ ಹಣ ನೀಡಲಾಗ್ತಾ ಇದೆ. ಹಣದಿಂದ ನೀವು ನಿಮ್ಮಿಷ್ಟದ ನ್ಯಾಪ್ಕಿನ್ಗಳನ್ನು ಖರೀದಿ ಮಾಡಿ ಅಂತ ಇದರ ಅರ್ಥ. ನೈರ್ಮಲ್ಯ ಮತ್ತು ಶುಚಿ ಯೋಜನೆ ಅಡಿ ಪ್ರತಿ ವಿದ್ಯಾರ್ಥಿನಿಯ ಖಾತೆಗೆ ಒಂದು ವರ್ಷಕ್ಕೆ 300 ರೂಪಾಯಿಗಳನ್ನು ವರ್ಗಾವಣೆ ಮಾಡಲಾಗುವುದು. 7ನೇ ತರಗತಿಯಿಂದ 12ನೇ ತರಗತಿವರೆಗಿನ ಸುಮಾರು 19 ಲಕ್ಷ ವಿದ್ಯಾರ್ಥಿನಿಯರಿಗೆ ಈ ಮೊತ್ತವನ್ನು ನೀಡಲಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ನಂಕೈ ಟ್ರಫ್ ಎಂದರೆ ಏನು? What is Nankai Trough recently seen in news? ಉತ್ತರ ಆಪ್ಷನ್ 4, ಪೆಸಿಫಿಕ್ ಸಾಗರದಲ್ಲಿ ಎರಡು ಭೂ ಫಲಕಗಳ ನಡುವಿನ ಒಂದು ಸಬ್ಡಕ್ಷನ್ ಝೋನ್ ಆಗಿದೆ. ಜಪಾನಿನ ಹವಾಮಾನ ಸಂಸ್ಥೆ ನಂಕೈ ಟ್ರಫ್ನಲ್ಲಿ ಪ್ರಬಲ ಭೂಕಂಪಗಳು ಮತ್ತು ಸುನಾಮಿಗಳ ಹೆಚ್ಚಿನ ಸಂಭವನೀಯತೆ ಬಗ್ಗೆ ಜಪಾನಿನ ಹವಾಮಾನ ಸಂಸ್ಥೆ ಎಚ್ಚರಿಸಿದೆ. ನಂಕೈ ಟ್ರಫ್ ಪೆಸಿಫಿಕ್ ಮಹಾಸಾಗರದಲ್ಲಿ ಎರಡು ಟೆಕ್ಟೋನಿಕ್ ಪ್ಲೇಟ್ಗಳು ಸಂಧಿಸುವಂತಹ ಒಂದು ಸಬ್ಡಕ್ಷನ್ ವಲಯವಾಗಿದೆ. ಸಬ್ಡಕ್ಷನ್ ಅಂದ್ರೆ ಏನು? ಇದೊಂದು ಪ್ಲೇಟ್ ಇರುತ್ತೆ, ಇದೊಂದು ಪ್ಲೇಟ್ ಇರುತ್ತೆ, ಇದರ ಕೆಳಗೆ ಇದು ಹೋಗೋದು ಅಥವಾ ಇದರ ಕೆಳಗೆ ಇದು ಹೋಗೋದು, ಇದೊಂದು ಸಬ್ಡಕ್ಷನ್ ವಲಯ ಆಗಿದೆ. ಇದು ಟೋಕಿಯೋ ಬಳಿಯ ಶಿಜುವೋಕಾದಿಂದ ಕ್ಯೂಶು ದ್ವೀಪದ ದಕ್ಷಿಣ ತುದಿಯವರೆಗೆ ಸುಮಾರು 900 ಕಿಲೋಮೀಟರ್ ಮೆಗಾ ಥ್ರಸ್ಟ್ ಭೂಕಂಪಗಳು ಎಂದು ಕರೆಯಲ್ಪಡುವಂತಹ ಬೃಹತ್ ಭೂಕಂಪಗಳು ಇಲ್ಲಿ ಪ್ರತಿ ಶತಮಾನ ಅಥವಾ 2 ವರ್ಷಗಳಿಗೊಮ್ಮೆ ಸಂಭವಿಸುತ್ತವೆ. ಈ ಭೂಕಂಪಗಳು ಜಪಾನ್ನ ದಕ್ಷಿಣ ಕರಾವಳಿಯಲ್ಲಿ ಅಪಾಯಕಾರಿ ಸುನಾಮಿಗಳನ್ನು ಪ್ರಚೋದಿಸಬಹುದು ಅಂತ ಜಪಾನ್ನ ಹವಾಮಾನ ಸಂಸ್ಥೆ ವರದಿ ಮಾಡಿದೆ. ನಿಯೋವೈಸ್ ಟೆಲಿಸ್ಕೋಪ್ ಅನ್ನು ಯಾವ ಬಾಹ್ಯಾಕಾಶ ಸಂಸ್ಥೆ ಪ್ರಾರಂಭಿಸಿದೆ? Which space agency launched NEOWISE telescope? ಉತ್ತರ ಆಪ್ಷನ್ 4, ನಾಸಾ. ನಾಸಾ ಸಂಸ್ಥೆ ಅಭಿವೃದ್ಧಿಪಡಿಸಿರುವಂತಹ ನಿಯೋವೈಸ್ ಟೆಲಿಸ್ಕೋಪ್ ಇತ್ತೀಚೆಗೆ ತನ್ನ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದೆ. ನಿಯೋವೈಸ್ ಟೆಲಿಸ್ಕೋಪ್ ಅನ್ನು 2009ರಲ್ಲಿ ನಾಸಾ ಪ್ರಾರಂಭ ಮಾಡಿದೆ, ಅಂದರೆ ಉಡಾವಣೆ ಮಾಡಿದೆ. ಬಾಹ್ಯಾಕಾಶ ದೂರದರ್ಶಕವನ್ನ ಅಂದರೆ ನಿಯೋವೈಸ್ ಟೆಲಿಸ್ಕೋಪ್ ಅನ್ನ ಮೂಲತಃ ಅತಿಗೆಂಪಿನಲ್ಲಿ ಆಕಾಶವನ್ನ ಸಮೀಕ್ಷೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಈ ಟೆಲಿಸ್ಕೋಪ್ ಕ್ಷುದ್ರಗ್ರಹಗಳು, ನಕ್ಷತ್ರಗಳು ಮತ್ತು ಬಾಹ್ಯಾಕಾಶದಲ್ಲಿನ ಕೆಲವು ದುರ್ಬಲ ಗ್ಯಾಲಕ್ಸಿಗಳನ್ನು ಪತ್ತೆ ಹಚ್ಚಿದೆ. ನಿಯೋವೈಸ್ನ ವಿಸ್ತೃತ ರೂಪ ಏನು ಅಂತ ಪರೀಕ್ಷೆಯಲ್ಲಿ ಕೇಳಿದ್ರೆ Near Earth Object Wide Field Infrared Survey Explorer. Gotipua ನೃತ್ಯ ಯಾವ ರಾಜ್ಯದ ಸಾಂಪ್ರದಾಯಿಕ ನೃತ್ಯ ರೂಪವಾಗಿದೆ? Gotipua dance is a traditional dance form of which state?
ಉತ್ತರ ಆಪ್ಷನ್ 3 ಒಡಿಶಾ. ಗೋಟಿಪುವ ಎಂಬುದು ಒಡಿಶಾದ ಸಾಂಪ್ರದಾಯಿಕ ನೃತ್ಯ ಪ್ರಕಾರವಾಗಿದೆ. ಜಗನ್ನಾಥ ಮತ್ತು ಶ್ರೀಕೃಷ್ಣನನ್ನ ಗೌರವಿಸಲು ಮಹಿಳೆಯರಂತೆ ಅಲಂಕಾರ ಧರಿಸುವಂತಹ ಯುವಕರು ಇದರಲ್ಲಿ ಪ್ರದರ್ಶನ ನೀಡುತ್ತಾರೆ. ಒಡಿಸ್ಸಿ ಶಾಸ್ತ್ರೀಯ ನೃತ್ಯದ ಪೂರ್ವಗಾಮಿಯಾಗಿರುವಂತಹ ಈ ನೃತ್ಯವು ರಾಧಾ ಮತ್ತು ಕೃಷ್ಣರ ಜೀವನದಿಂದ ಪ್ರೇರಿತವಾದ ಚಮತ್ಕಾರಿಕ ಚಲನೆಗಳನ್ನು ಒಳಗೊಂಡಿರುತ್ತದೆ. ಗೋಟಿಪುವ 16ನೇ ಶತಮಾನದಲ್ಲಿ ರಾಜ ರಾಮಚಂದ್ರ ದೇವ್ ಆಳ್ವಿಕೆಯಲ್ಲಿ ಹೊರಹೊಮ್ಮಿದೆ. ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಮ್ಯಾಗಝಿನ್ ಪಡೆದುಕೊಂಡಾಗ ಈ ಒಂದು ಬಜೆಟ್ ಸಂಚಿಕೆಯನ್ನು ಉಚಿತವಾಗಿ ಕೇಳಿ ಪಡೆಯಿರಿ, ಮಿಸ್ ಮಾಡ್ಕೋಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಸಂಚಿಕೆಯಾಗಿದೆ. ಯಾವುದೇ ಪ್ರೈಸ್ ಅನ್ನು ಹೆಚ್ಚಳ ಮಾಡಿಲ್ಲ, ಕೇವಲ 50 ರೂಪಾಯಿಗೆ ಮ್ಯಾಗಝಿನ್ ಎಂದಿನಂತೆ ನಿಮ್ಮ ಮಾರ್ಕೆಟಲ್ಲಿ ಲಭ್ಯ ಇರುತ್ತೆ. ಓಕೆ, ರಾಜ್ಯಾದ್ಯಂತ ನಿಮ್ಮ ಯಾವ್ಯಾವ ಬುಕ್ ಸ್ಟೋರ್ಗಳು ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ಒಂದ್ಸಲ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ಆಮೇಲೆ ಬಸ್ ಸ್ಟ್ಯಾಂಡ್ ಅಲ್ಲಿ ಮಂಗಾನವರ್ ಬುಕ್ ಏಜೆನ್ಸಿ ಅಂತ ಇದೆ. ಆಮೇಲೆ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್ ಅಂತ ಇದೆ. ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ಆಮೇಲೆ ಸಪ್ತಾಪುರದಲ್ಲಿ ನವಚೇತನ, ಆಮೇಲೆ KUD ಕಡೆ ಕುಮಾರ್ ಬುಕ್ ಸ್ಟಾಲ್ ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸ್ ಅಲ್ಲಿ ಕೂಡ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ವಿಜಯನಗರದಲ್ಲಿ ರಾಘವೇಂದ್ರ ಬುಕ್ ಸ್ಟಾಲ್ ಅಂತ ವಿಜಯನಗರ ಪೊಲೀಸ್ ಸ್ಟೇಷನ್ ರೋಡಲ್ಲಿದೆ, ಅಲ್ಲಿ ಕೂಡ ನಿಮಗೆ ಮ್ಯಾಗಝಿನ್ಗಳು ಸಿಗುತ್ತೆ. ಬಳ್ಳಾರಿಯಲ್ಲಿ SP book house ಇತ್ಯಾದಿ ಕಡೆಗಳಲ್ಲಿ, ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್, ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್, ಮಂಗಳೂರಿನಲ್ಲಿ ಹೊಸ KSRTC bus stand ಅಲ್ಲಿ ಸಿಗುತ್ತೆ, ಮೈಸೂರಿನಲ್ಲಿ ಸಪ್ನಾದಲ್ಲಿ ಸಿಗುತ್ತೆ, ವಾಸವಿ ಬುಕ್ ಸ್ಟೋರ್ ಅಲ್ಲಿ ಸಿಗುತ್ತೆ, ಸರಸ್ವತಿ ಬುಕ್ ಸ್ಟಾಲ್ ಅಲ್ಲಿ ಸಿಗುತ್ತೆ, ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ. ಓಕೆ, ರಾಯಚೂರಿನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್, ಓಕೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ. ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್, ತುಮಕೂರಿನಲ್ಲಿ ನಮನ ಪ್ಯಾಲೇಸ್ ಇತ್ಯಾದಿ ಕಡೆಯಲ್ಲಿ ನಮ್ಮ ಮಾಸಪತ್ರಿಕೆ 100% ಲಭ್ಯ ಇರುತ್ತೆ. ತಗೊಳ್ಳುವಾಗ ಬಜೆಟ್ ಪ್ರತಿಯನ್ನ ಉಚಿತವಾಗಿ ಪಡೆದುಕೊಳ್ಳಿ, ಮರಿಬೇಡಿ. ಧನ್ಯವಾದ.